ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Tulunadu simple kitchen. ನಾನಿವತ್ತು ಮೊಳಕೆ ಕಟ್ಟಿದ ಹುರುಳಿಕಾಳು ಮತ್ತು ಬಸಳೆ ಉಪಯೋಗಿಸಿ ಹೇಗೆ ಮಂಗಳೂರು ಶೈಲಿಯಲ್ಲಿ ಪದಾರ್ಥ ಮಾಡುವುದಂತ ತಿಳಿಸಿಕೊಡ್ತೇನೆ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಕುಕ್ಕರ್ನಲ್ಲಿ ಕಟ್ ಮಾಡಿಕೊಂಡು ತೊಳ್ಕೊಂಡ ಬಸಳೆಯನ್ನು ಸೇರಿಸ್ಕೊಳ್ತೇನೆ. ಅದರ ಜೊತೆ ಒಂದು ಕಪ್ ಆಗುವಷ್ಟು ಮೊಳಕೆ ಬಂದ ಹುರುಳಿಕಾಳನ್ನು ಸೇರಿಸ್ಕೊಳ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಂಡು ಬೇಯಲಿಕ್ಕೆ ಇಡ್ತೇನೆ. ಕುಕ್ಕರ್ನಲ್ಲಿ ನಾಲ್ಕು ವಿಷಲ್ ತೆಗೆದ್ರೆ ಸಾಕಾಗ್ತದೆ. ನಾವು ಹೀಗೇನು ಪಾತ್ರೆಯಲ್ಲಿಟ್ಟು ಬೇಯಿಸ್ಕೊಳ್ಬೋದು, ಆದರೆ ತುಂಬ ಟೈಮ್ ಹಿಡಿತದೆ. ಹಾಗಾಗಿ ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತೇನೆ. ಮಸಾಲ ರುಬ್ಬಲಿಕ್ಕೆ ಅರ್ಧ ತೆಂಗಿನಕಾಯಿ ತುರಿದುಕೊಂಡು ತಗೊಂಡಿದ್ದೇನೆ, ಆರು ಬ್ಯಾಡಗಿ ಮೆಣಸು, ಚೂರು ಹುಣಸೆ ಹುಳಿ, ಒಂದು ಟೀ ಸ್ಪೂನಷ್ಟು ಹುರಿದ ಕೊತ್ತಂಬರಿ ಬೀಜ, ಎರಡು ಎಸಳು ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನ್ ಸಾಸಿವೆ. ಸಾಸಿವೆ ಹಾಕೋದು ಯಾಕಂದರೆ ಶೀತ ಆಗೋದಾದರೆ ಸಾಸಿವೆಯನ್ನು ಹುರ್ಕೊಂಡು ಹಾಕಬೇಕು. ಮಸಾಲೆಯನ್ನು ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆ ರುಬ್ಕೊಂಡ ನಂತರ ಬೇಯಿಸ್ಕೊಂಡ ಬಸಳೆಗೆ ಮಸಾಲೆಯನ್ನು ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಸಾಲೆ ರುಬ್ಬಿದ ನೀರನ್ನು ಸೇರಿಸ್ಕೊಳ್ತೇನೆ. ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ಅಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ಉಪ್ಪು ಸರಿಯಾಗುಂಟಂತ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಹಾಗಾಗಿ ನಾನು ಉಪ್ಪು ಸೇರಿಸ್ಕೊಳ್ತೇನೆ. ಇನ್ನು ಮಸಾಲೆಯ ಹಸಿ ವಾಸನೆ ಹೋಗುವವರೆಗೆ ಕುದಿಸ್ಕೊಳ್ಬೇಕು. ಮಸಾಲೆಯ ಹಸಿ ವಾಸನೆ ಹೋದ ನಂತರ ನಮ್ಮ ಪದಾರ್ಥ ರೆಡಿಯಾಗ್ತದೆ. ನಿಮಗೆ ಒಗ್ಗರಣೆ ಇಷ್ಟ ಇದ್ದರೆ ಒಗ್ಗರಣೆ ಹಾಕ್ಕೊಳ್ಬೋದು. ನಾನು ಒಗ್ಗರಣೆ ಹಾಕ್ಕೊಂಡಿಲ್ಲ. Thanks for watching.